ನಮಸ್ತೆ ಕನ್ನಡಿಗರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಅಂದರೆ ಇವತ್ತು ರೂಮಲ್ಲಿ ತುಂಬ ಮಾಡೋಕ್ಕೇನು ಕೆಲಸ ಇರಲಿಲ್ಲ, ತುಂಬ ಬೋರ್ ಆಗ್ತಾ ಇತ್ತು. ಸೊ ಹಾಗಾಗಿ ಇವತ್ತು ಯು ಕೆಲಿ ಹೇರ್ ಕಟ್ಟಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಒಂದು ಕುತೂಹಲ ಇರ್ಬೋದು, ಇಲ್ದಲೇ ಇರ್ಬೋದು, but still I will show you like what will be the prices of the haircut, ಆಯಿತಾ? ನಾ ಇಂಡಿಯಾದಲ್ಲಿ ಇದ್ದಾಗೆಲ್ಲ ನಮ್ಮ ಶಿವಮೊಗ್ಗದೆಲ್ಲ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ನಾನು ಅರವತ್ತು ರೂಪಾಯಿಂದನೂ ಕಟ್ಟಿಂಗ್ ಮಾಡಿಸಿರೋ ಅದೆಲ್ಲ ನೆನಪಿದೆ ನನಗೆ, ತೊಂದರೆ ಇಲ್ಲ. ಬಟ್ ಇಲ್ಲಿ ಇಲ್ಲಿ ತುಂಬ ಕಾಸ್ಟ್ಲಿ ಅಂತ ಅನ್ಸುತ್ತೆ, ಬಟ್ ಇಲ್ಲಿ ಹಾಗೆ ಸ್ಯಾಲ್ರಿ ಕೂಡ ಹಾಗೆ ಇರುತ್ತೆ, ಸೊ ಎಕ್ಸ್ಪೆನ್ಸಸ್ ಕೂಡ ಹಾಗೆ ಇರುತ್ತೆ. ಬಟ್ ಅದನ್ನು ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ ನನ್ನ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ. ಬಟ್ ಹಾಂ, ಇವತ್ತು ಹೋಗುವ ಸಲೂನಲ್ಲಿ ನಾನು ತೋರಿಸ್ಕೊಡ್ತೀನಿ ಪ್ರೈಸಸ್ ಹೇಗಿದೆ ಮತ್ತು ನಮ್ಮ ಯು ಕೆಲ್ ಸಲೂನ್ ಹೇಗಿದೆ ಅಂತ, ಆಯಿತಾ? ಸಿಗುವ ಮತ್ತೆ, thank you.
अहिले मुलेट हान्नु अरे, अनि फेरि सबै लेन्थ घटाउनु अरे, अनि त्यत्रो लामो कपालको अनि कत्रो टाइम लाग्छ।
ಹಾಗೆ ನೀವು ನೋಡ್ತಿರೋದೆಲ್ಲ prices, facial, hair cut plus trimming, ಈ ಥರ ಎಲ್ಲ ಆಪ್ಷನ್ಸ್ ಇತ್ತು. ನನ್ನ ಬಿಲ್ ಕೂಡ ಸಿಕ್ಸ್ಟೀನ್ ಪೌಂಡ್ ಆಯಿತು, which is equal into almost nine thou thousand nine hundred rupees. ಹಾಗೆ ಲಾಸ್ಟಲ್ಲಿ ಒಂದು ಮಿರರ್ ವೀಡಿಯೋ ತೊಗೊಂಡು ಇವತ್ತಿನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.